ನನ್ನ ಪ್ರಿಯ ಭಕ್ತರೇ, ಕ್ರಿಸ್ತನು ನಮ್ಮೊಂದಿಗಿರಲಿ, ಕರ್ತನ ಧ್ವನಿಯು ಸ್ತುತಿಸಲ್ಪಡಲಿ. ನಾನು ಅರುಣ್ ಪಿಯಸ್ ಮಡ್ಕೆ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಇಂದು ಸೆಪ್ಟೆಂಬರ್ 25ನೇ ತಾರೀಖು, 2025ರ 9ನೇ ತಿಂಗಳು. ಇಂದು ನವರಾತ್ರಿಯ ನಾಲ್ಕನೇ ದಿನ. ಪಶ್ಚಿಮ ಬಂಗಾಳದ ಹೌರಾ ಜಿಲ್ಲೆಯ ಬಂಡೇಲ್ನ ಚರ್ಚ್ ಇತಿಹಾಸಕಾರರೊಂದಿಗೆ ನಾನು ದೂರದಿಂದ ಕಾಣಿಸಿಕೊಂಡೆ. ಅವರು ಉಕ್ಕಿನ ಸ್ಥಾವರದಲ್ಲಿ ಕೈಗಡಿಯಾರಗಳನ್ನು ತಯಾರಿಸುವಲ್ಲಿ ತೊಡಗಿಸಿಕೊಂಡಿದ್ದಾರೆಯೇ? ಅವರು ಬೈಬಲ್ನ ತಮ್ಮ ಒಂದು ವಚನದ ಕುರಿತು ಮಾತನಾಡಿದರು. 2 ತಿಮೋತಿ ಅಧ್ಯಾಯ 2, ಪದ್ಯ ಸಂಖ್ಯೆ 13ರಲ್ಲಿ, ಅವರು ಹೇಳಿದರು, ನಾವು ವಿಶ್ವಾಸದ್ರೋಹಿಗಳಾಗಿದ್ದರೂ ಸಹ, ಅವರು ನಂಬಿಗಸ್ತರಾಗಿರುತ್ತಾನೆ. ಏಕೆಂದರೆ ಅವರು ತಮ್ಮನ್ನು ತಾವು ನಿರಾಕರಿಸಲು ಸಾಧ್ಯವಿಲ್ಲ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು ಮತ್ತು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿರುವ ಸ್ಟಿಕ್ ಬಟನ್ ಅನ್ನು ಕ್ಲಿಕ್ ಮಾಡಲು ಮರೆಯಬೇಡಿ.